Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೊತೆಯಲ್ಲಿ ಪ್ರತಿದಿನ ನಿಮ್ಮನ್ನು ಕಾದು ನಡೆಸ್ತಾ ಇದ್ದಾನೆ ಎಂಬುದಾಗಿ ನಾನು ಸಂತೋಷವಾಗಿ ನಾನು ಉಳ್ಳವನಾಗಿದ್ದೀನಿ. ದೇವರಿಗೆ ಕೃತಜ್ಞತೆಗಳನ್ನು ನಾನು ಸಲ್ಲಿಸುವಂತನಾಗಿದ್ದೀನಿ. ಈ ದಿನವೂ ಸಹ ದೇವರು ನಿಮ್ಮೊಟ್ಟಿಗೆ ವಾಕ್ಯವನ್ನು ಮಾತನಾಡೋದಕ್ಕಿಂತ ಮುಂಚಿತವಾಗಿ ಈ ವರ್ಷದಲ್ಲಿ ಕೊಡಲ್ಪಟ್ಟಂತ ವಾಗ್ದಾನವನ್ನು ಪ್ರತಿದಿನವೂ ನೀವು ಘೋಷಣೆ ಮಾಡ್ತಾ ಇದ್ದೀರಾ. ನೀವು ಯಾವಾಗ ನೀವು ಹೋಗುವಾಗಲೂ ಬರುವಾಗಲೂ ನಿಮ್ಮ ಪ್ರತಿಯೊಂದು ಕೆಲಸದ ಜಾಗದಲ್ಲೂ ನೀವು ಯಾವಾಗ ಅದನ್ನ ಘೋಷಣೆ ಮಾಡ್ತೀರೋ ನಿಮ್ಮ ಜೀವಿತದಲ್ಲಿ ಸಮೃದ್ಧಿ ಆಶೀರ್ವಾದಗಳನ್ನ ದೇವರು ಬಿಡುಗಡೆ ಮಾಡಲಿಕ್ಕಿದ್ದಾನೆ. ಮತ್ತೆ ನಿಮ್ಮ ವಿರುದ್ಧವಾಗಿ ಕಲ್ಪಿಸುವಂತಹ ಎಲ್ಲ ದುಷ್ಟಶಕ್ತಿಗಳನ್ನ, ಮಾಟ ಮಂತ್ರಗಳನ್ನ, ಎಲ್ಲ ರೋಗ ಬಾಧೆಗಳನ್ನ, ಎಲ್ಲ ಕೇಡುಗಳನ್ನ, ಎಲ್ಲವನ್ನ ದೇವರು ನಾಶ ಮಾಡಲಿಕ್ಕಿದ್ದಾನೆ. ಮುಖ್ಯವಾಗಿ ನೋಡೋದಾದ್ರೆ ಇತ್ತೀಚೆಗೆಲ್ಲ ಆಕ್ಸಿಡೆಂಟ್ಗಳು ಆಗುವಂಥದ್ದು ಬಹಳ ಜಾಸ್ತಿ ಆಗ್ತಾ ಇದೆ. ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ದೇವರು ನಿಮ್ಮ ರಕ್ಷಣೆ ಇರುವಾಗ ಏನೇ ಅಪಾಯ ಬಂದರೂ ನಿಮ್ಗೆ ಬರೋದಿಲ್ಲ. ಅಲ್ಲೆಲೂಯ. ಈ ದಿನ ದೇವರು ನಿಮ್ಗೆ ಕೊಟ್ಟಂತ ವಾಕ್ಯವನ್ನು ಓದ್ಕೊಳ್ಳೋಣ. ವಾಕ್ಯ ಹೇಳ್ತೈತೆ, ಕರ್ತನ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನ ಮೇಲಕ್ಕೆ ತರುವನು. ಅಲ್ಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ಈ ಒಂದು ಸಮಯದಲ್ಲಿ ದೇವರು ಒಂದು ವಾಕ್ಯ ಹೇಳ್ತಾ ಇರೋದೇನಂದ್ರೆ, ನಿಮ್ಮನ್ನ ನೀವು ಕರ್ತನ ಮುಂದೆ ತಗ್ಗಿಸಿಕೊಳ್ಬೇಕು. ನೀವು ಯಾವಾಗ ಕರ್ತನ ಮುಂದೆ ತಗ್ಗಿಸಿಕೊಳ್ತೀರೋ ನೀವೆಲ್ಲರ ಮುಂದೆ ನೀವು ತಗ್ಗಿಸಲ್ಪಡ್ತೀರಾ. ಆಗ ದೇವರು ಏನ್ ಮಾಡ್ತಾ ಇದ್ದಾನೆ, ನೀವು ಯಾವಾಗ ದೇವ್ರ ಮುಂದೆ ತಗ್ಗಿಸ್ಕೊಳ್ತೀರೋ, ಇವತ್ತು ನಾ ಏನೇ ಒಂದು ಮಾಡ್ಬೇಕು ಅಂದ್ರೂ ನನ್ನಿಂದನೇ, ನಾನು ಮಾಡೋದ್ರಿಂದನೇ, ನಾನು ಮಾತನಾಡೋದ್ರಿಂದನೇ ಇದೆಲ್ಲ ನಡೀತದೆ. ನನ್ನ ಭುಜಬಲದ ಪರ ಒಂದು ಕಾರ್ಯದಿಂದ ಇದೆಲ್ಲ ನಡೀತೈತೆ. ನನ್ನ ಕುಟುಂಬ ನಡೆಸ್ಬೇಕು ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ಲೇಬೇಕು, ನನ್ನ ಸಾಲಗಳು ತೀರ್ಬೇಕು ಅಂದ್ರೆ ನಾನು ಇದು ಮಾಡ್ಲೇಬೇಕು. ಖಚಿತವಾಗಿ ನಿನ್ನ ಕುಟುಂಬ ನಡೆಸ್ಬೇಕು ಅಂದ್ರೆ ಕೆಲಸ ಎಲ್ಲ ಮಾಡ್ಲೇಬೇಕು, ನಿನ್ನ ಸಾಲಗಳು ತೀರ್ಬೇಕು ಅಂದ್ರೆ ಕೆಲಸ ಮಾಡ್ಲೇಬೇಕು. ಆದರೆ ಮುಖ್ಯವಾಗಿ ಏನಂತಂದ್ರೆ ಅದು ನಿನ್ನಿಂದ ಅಲ್ಲ, ಅದು ದೇವರಿಂದ ಅಂತ ಮೊದಲು ಬರಬೇಕು. ನಿನಗೊಂದು ಯೋಚನೆ ಮಾಡ್ರಿ, ನಿಮ್ಮ ಕೈ ಕಾಲುಗಳನ್ನು ಏನಾದ್ರು ಸ್ವಾಧೀನ ಇಲ್ಲ ಅಂತಂದ್ರೆ ಅದೆಲ್ಲ ಬೇಡ ಬೇಡ, ಅಷ್ಟು ದೊಡ್ಡ ಕಾಯಿಲೆಗೆ ಹೋಗೋದು ಬೇಕಾಗಿಲ್ಲ. ಒಂದು ತಲೆನೋವು, ಹೊಟ್ಟೆ ನೋವು ಇಲ್ಲ ಅಂದ್ರೆ ಏನಾದ್ರೂ ಒಂದು ಲೂಸ್ ಮೋಷನ್ ಆಯ್ತು ಅಂದ್ರೆ ನೀವೆದ್ದು ನಡೆಯೋದಕ್ಕೆ ಆಗುತ್ತಾ? ರೆಗ್ಯುಲರ್ ಆಗಿ ಮಾಡುವಂತ ಕೆಲಸದಲ್ಲಿ ನೀವು ಮಾಡೋಕ್ಕಾಗುತ್ತಾ? ಇಲ್ಲಿವರೆಗೂ ದೇವರು ನಿಮ್ಮನ್ನು ಆರೋಗ್ಯವಾಗಿ ಇಟ್ಟು ಕಾಪಾಡ್ತಾ ಇದ್ದಾನಲ್ಲ, ದೇವರ ಮುಂದೆ ನೀವು ತಗ್ಗಿಸಿಕೊಳ್ತಾ ಇದ್ದೀರಾ. ಎಷ್ಟೋ ವಿಷಯಗಳಲ್ಲಿ ದೇವರಿಂದ ನೀವು ದೂರ ಆಗ್ತಾ ಇದ್ದೀರಾ. ಎಷ್ಟೋ ವಿಷಯಗಳಲ್ಲಿ ದೇವರಿಗೂ ನಿಮಗೂ ಸಂಬಂಧನೇ ಇಲ್ಲ, ರೆಗ್ಯುಲರ್ ಆಗಿ ಪ್ರಾರ್ಥನೆ ಇಲ್ಲ, ಒಂದು ಬೈಬಲ್ ಓದುವಂಥದ್ದಿಲ್ಲ.
ದೇವರಿಗೂ ನಿಮಗೂ ಸರಿಯಾದ ಸಂಬಂಧ ಇದೆಯಾ? ಯೋಚನೆ ಮಾಡಿ ನೋಡ್ರಿ. ಯಾರು ಒಬ್ಬ ವ್ಯಕ್ತಿ ದೇವರ ಮುಂದೆ ತಗ್ಗಿಸಿಕೊಳ್ತಾನೋ ಆತನು ದೇವರ ಜೊತೆಯಲ್ಲಿ ಅವನು ಪ್ರತಿನಿತ್ಯ ಅವರು ದೇವರೊಟ್ಟಿಗೆ ಒಂದು ಒಡನಾಟದಲ್ಲಿರ್ತಾರೆ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನಿನ್ನನ್ನು ನೀನು ದೇವರ ಮುಂದೆ ತಗ್ಗಿಸಿಕೊಳ್ಳುವುದಾದರೆ, ಇವತ್ತು ಯಾರ್ಯಾರ ಮುಂದೆ ತಗ್ಗಿಸಿಕೊಳ್ಬೇಕಾಗ್ತದೆ? ಕರ್ತನು ನಿಮಗೆ ಕೊಟ್ಟಂತ ಆತ್ಮಿಕವಾದ ತಂದೆ, ನಿಮ್ಮ ಪಾಸ್ಟರ್ ಆಗಿರ್ಬೋದು, ನಿನ್ನ ಓನರ್ ಆಗಿರ್ಬೋದು, ನಿನ್ನ ತಂದೆ ತಾಯಿಗಳಾಗಿರ್ಬೋದು, ನೀವೆಂಥವರ ಸಂಗಡ ಇಂಥ ಜನಗಳ ಮುಂದೆ ನೀವು ತಗ್ಗಿಸಿಕೊಳ್ಳುವಾಗ ದೇವರು ನಿಮ್ಮನ್ನ ಮೇಲೆತ್ತುವಂತ ದೇವರಾಗಿದ್ದಾನೆ. ಇವತ್ತೆಷ್ಟೋ ಸಾರಿ ನಮ್ಮನ್ನು ನಾವೇನ್ ಮಾಡ್ಕೊಳ್ತೀವಿ, ನಮ್ಮನ್ನು ನಾವು ಸಂಪೂರ್ಣವಾಗಿ ತಗ್ಗಿಸಿಕೊಳ್ಳೋದಿಲ್ಲ. ಗರ್ವ ಅಹಂಕಾರದಲ್ಲಿ ನಾವು ನಡೆಯೋದ್ರಿಂದ ನಾವು ಎಷ್ಟೋ ವಿಷಯದಲ್ಲಿ ಆಶೀರ್ವಾದ ಹೊಂದೋದಿಕ್ಕೆ ಆಗ್ತಾ ಇಲ್ಲ. ಇವತ್ತೆಷ್ಟೋ ವಿಷಯಗಳಲ್ಲಿ ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ, ಬಿಸ್ನೆಸ್ಗಳಲ್ಲಿ, ವ್ಯಾಪಾರಗಳಲ್ಲಿ, ಇಲ್ಲ ಹಲವಾರು ವಿಷಯಗಳಲ್ಲಿ ಏನೇ ಒಂದು ಮಾಡಲಿಕ್ಕೆ ಹೋದ್ರೂ ಅದರಲ್ಲಿ ಸಕ್ಸಸ್ ಕಾಣದಲ್ಲೇ ಇರೋದಕ್ಕೆ ಕಾರಣ ಏನಂದ್ರೆ, ನಾವು ತಗ್ಗಿಸಿಕೊಳ್ಬೇ ಇಲ್ದಲೇ ಇರೋದ್ರಿಂದ, ತಗ್ಗಿಸುವಿಕೆ ಇಲ್ದಲೇ ಇರೋದ್ರಿಂದ ನಮ್ಮ ಜೀವಿತದಲ್ಲಿ ಯಾವುದ್ರಲ್ಲೂ ಮೇಲ್ ಬರ್ತಾ ಇಲ್ಲ. ಇಲ್ಲಿ 3 ತಿಂಗಳು, ಅಲ್ಲಿ 3 ತಿಂಗಳು, ಅಲ್ಲಿ 6 ತಿಂಗಳು, ಇಲ್ಲೊಂದು ಸ್ವಲ್ಪ ದಿನ, ಅಲ್ಲೊಂದು ಸ್ವಲ್ಪ ದಿನ, ಇಲ್ಲೊಂದು ಸ್ವಲ್ಪ ದಿನ. ಯಾಕೆ ನಾವು ಕರೆಕ್ಟ್ ಆದ ಒಂದು ಸ್ಥಳದಲ್ಲಿ ಯಾಕೆ ನಿಲ್ಲಕ್ಕಾಗ್ತಾ ಇಲ್ಲ? ಕರೆಕ್ಟ್ ಆದ ಕೆಲಸದಲ್ಲಿ ಯಾಕೆ ನಿಲ್ಲೋದಕ್ಕೆ ಆಗ್ತಾ ಇಲ್ಲ? ಯಾಕೆ ಅದರಲ್ಲಿ ನಾವು ಆದಾಯ ಗಳಿಸೋದಕ್ಕೆ ಆಗ್ತಾ ಇಲ್ಲ? ಕಾರಣ ಇಷ್ಟನೇ, ನಮ್ಮನ್ನ ನಾವು ತಗ್ಗಿಸಿಕೊಳ್ಳದಲ್ಲೇ ಇದ್ದಾಗ ದೇವರು ಯಾವ ವಿಷಯದಲ್ಲೂ ಮೇಲ್ ತರೋದಕ್ಕೆ ಆಗೋದಿಲ್ಲ, ಮೇಲ್ ನಮ್ಮನ್ನ ಎತ್ತೋದಕ್ಕೂ ಆಗೋದಿಲ್ಲ. ಹಲ್ಲೆಲೂಯಾ. ಇಂದು ನೀನು ಒಪ್ಪಿಸಿಕೊಡುವುದಾದ್ರೆ ಇಂದು ದೇವರು ನಿನ್ನನ್ನು ಮೇಲೆತ್ತಲಿಕ್ಕಿದ್ದಾನೆ. ನಮ್ಮನ್ನು ನಾವು ಒಪ್ಪಿಸಿಕೊಡೋಣ, ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ದೇವರೇ, ಈ ಸಮಯದಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಳ್ತಾ ಇದ್ದೀವಿ. ನಾವು ಹೌದು ರಾಜ, ಎಲ್ಲ ವಿಷಯದಲ್ಲೂ ನಾವು ಗರ್ವದಲ್ಲಿ ನಡೆದಿದ್ದೀವಿ, ಎಲ್ಲ ವಿಷಯದಲ್ಲೂ ನಾವು ಮೇಲಾಗಿ ನಡೆದಿದ್ದೀವಿ. ಎಷ್ಟೋ ವಿಷಯಗಳಲ್ಲಿ ರಾಜ ನಮ್ಮನ್ನು ತಗ್ಗಿಸಿಕೊಳ್ಳದೆ ನಮ್ಮ ಕುಟುಂಬಗಳಲ್ಲಿ, ತಂದೆ ತಾಯಿಗಳ ಮಧ್ಯದಲ್ಲಿ, ಓನರ್ ಹತ್ರ, ದೇವರೇ ನೀವು ಕೊಟ್ಟಂತ ಸೇವಕರ ಬಳಿಯಲ್ಲಿ ನಾವು ತಗ್ಗಿಸಿಕೊಳ್ಳದೆ ದೇವರೇ ಗರ್ವದಲ್ಲಿ ಅಹಂಕಾರದಲ್ಲಿ ನಡೆದಿದ್ದೀವಿ ಸ್ವಾಮಿ. ಇಂದು ನೀವು ನಮಗೆ ವಾಕ್ಯದ ಮೂಲಕವಾಗಿ ತಿಳಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಇಂದು ನಾನು ತಗ್ಗಿಸಿಕೊಳ್ತೀನಿ. ಎಲ್ಲ ವಿಷಯದಲ್ಲಿ ನಮ್ಮನ್ನ ಮೇಲ್ತರ್ರಿ ರಾಜ, ಎಲ್ಲ ವಿಷಯದಲ್ಲಿ ನಮ್ಮನ್ನ ಅಭಿವೃದ್ಧಿಪಡಿಸು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಪಡಿಸು ದೇವರೇ. ನಮಗೆ ತಗ್ಗಿಸುವಿಕೆಯನ್ನ ರಾಜ ನೀ ಕಲಿಸಿಕೊಡು ಸ್ವಾಮಿ. ದೇವರೇ, ಎಲ್ಲೆಲ್ಲಿ ತಗ್ಗಿಸಿಕೊಳ್ಬೇಕಾ, ಯಾವ್ಯಾವ ವಿಷಯದಲ್ಲಿ ನಾನು ಗರ್ವದಲ್ಲಿ ನಡೆದಿದ್ದೀವಿ ಅದೆಲ್ಲವನ್ನು ತಿಳಿಯಪಡಿಸಪ್ಪ. ನೀನಿಂದು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಈ ಕ್ಷಣದಿಂದ ನಮ್ಮನ್ನ ಅಭಿವೃದ್ಧಿ ಪಡಿಸಿದ್ದಕ್ಕಾಗಿ ಸ್ತೋತ್ರ. ನೀವು ನಮ್ಮನ್ನ ಕೈ ಹಿಡಿದು ಮೇಲೆತ್ತಿದ್ದಕ್ಕಾಗಿ ಸ್ತೋತ್ರಪ್ಪ. ಯೇಸುವಿನ ನಾಮದ ತಂದೆ, ಆಮೇನ್.